ನಮಸ್ತೆ ಕರುನಾಡು. ನಮ್ಮನೇಲಿ ಇವತ್ತು ಗೌರಿ ಹಬ್ಬ ಹತ್ರ ಬರ್ತಾ ಇರೋದ್ರಿಂದ ಚಕ್ಲಿ ಕರ್ಜಿಕಾಯಿ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದೀವಲ್ಲ. ಗೌರಿ ಹಬ್ಬ ಅಂದರೆ ಅಷ್ಟೇ, ಹೆಣ್ಮಕ್ಳ ಹಬ್ಬ ಆಗಿರೋದ್ರಿಂದ ಹೆಣ್ಮಕ್ಳಿಗೆ ಇಷ್ಟ ಆಗೋವಂಥ ಚಕ್ಲಿ ಕರ್ಜಿಕಾಯಿ ಅವನ್ನೆಲ್ಲ ಮಾಡೋ ಖುಷಿನೇ ಬೇರೆ. ಹೆಣ್ಮಕ್ಳಿಗೆ ಕೊಟ್ಟು ಕಳಿಸೋ ಬಾಗ್ನದಲ್ಲಿ ಚಕ್ಲಿ ಕರ್ಜಿಕಾಯಿ ಕಂಪಲ್ಸರಿಯಾಗಿ ನಮ್ಮನೇಲಿ ಮಾಡೇ ಮಾಡ್ತೀವಿ. ನನ್ನ ಮದುವೆ ಆದಾಗಿಂದನೂ ಈ ರೆಸಿಪಿಗಳು ಮಾತ್ರ ಮಿಸ್ ಆಗಿಲ್ಲ. ಒಂದೇ ದಿನ ಅಂತೂ ಚಕ್ಲಿ ಕರ್ಜಿಕಾಯಿ ಎರಡನ್ನೂ ಸಹ ಒಟ್ಟಿಗೆ ಮಾಡೋಕ್ಕಾಗಲ್ಲ. ಹಂಗಾಗಿ ಒಂದಿನ ಮುಂಚೆನೇ ಚಕ್ಲಿ ಎಲ್ಲ ಮಾಡಿಟ್ಟಿದ್ರು. ಅಮ್ಮ ಮತ್ತು ನಮ್ಮನೆಯವ್ರು ಸೇರಿಕೊಂಡು ಚಕ್ಲಿ ಮಾಡಿದರು. ಯಾಕಂದರೆ ನನಗೆ ಬೇರೆ ಹುಷಾರಿರ್ಲಿಲ್ವಲ್ಲ, ಹಂಗಾಗಿ. ಹಂಗಂತ ನಾನೇನು ಸುಮ್ಮನಿರಲಿಲ್ಲ. ಚಕ್ಲಿ ಮಾಡ್ಬೇಕಾದ್ರೆ ನನ್ನ ಕಲೆನ ಆ ಚಕ್ಲಿ ಮೇಲೂ ಸಹ ಪ್ರದರ್ಶನ ಮಾಡಿದ್ದಾಯಿತು. ಚಕ್ಲಿಯಲ್ಲಿ ವರ್ಣಮಾಲೆಗಳನ್ನ ರಚಿಸೋಣ ಅಂತ ಹೋದೆ. ನಮ್ಮನೆಯವ್ರು ಅದನ್ನ ಎಣ್ಣೆಗೆ ಹಾಕ್ಬೇಕಾದ್ರೆ ಎಲ್ಲ ಹಾಳು ಮಾಡಿದ್ರು. ಹಂಗಂದ್ರು ಫೈನಲಾಗಿ ಅ ಆ ಅನ್ನೋ ಎರಡು ವರ್ಣಮಾಲೆನ ರಚಿಸಿದ್ದಾಯಿತು. ಚಕ್ಲಿ ಮಾಡೋಕ್ಕೆ ಮನೆ ಒಳಗೆ ಮಾಡಿದ್ರೆ ತುಂಬಾ ಗಲೀಜಾಗುತ್ತೆ ಅಂದ್ಬಿಟ್ಟು ಮನೆ ಹಿಂದೆಗಡೆ ಎಲ್ಲ ಸ್ಟವ್ ಇಟ್ಕೊಂಡು ಮಾಡಿದ್ದಾಯಿತು. ಚಕ್ಲಿ ಕತೆ ಈ ಥರ ಆದರೆ ಕರ್ಜಿಕಾಯಿ ಮಾಡೋದಕ್ಕೆ ನಾನು ಬೇರೆ ಡ್ಯೂಟಿ ಮುಗಿಸ್ಕೊಂಬಂದು ಕರ್ಜಿಕಾಯಿ ಮಾಡಿದ್ದು. ಹಂಗಾಗಿ ನಡ್ಮನೆಯಲ್ಲೇ ಟಿ ವಿ ನೋಡ್ಕೊತ ಮಾಡೋಣ ಅಂದ್ಬಿಟ್ಟು ಎಲ್ಲ ಅದನ್ನು ನಡ್ಮನೆಗೆ ಶಿಫ್ಟ್ ಮಾಡ್ಕೊಂಡ್ವಿ. ಸ್ಟವ್ನು ಸಹ ನಡ್ಮನೆಗೆ ಇಟ್ಕೊಂಡು ಟಿ ವಿ ನೋಡ್ಕೊತ ಕರ್ಜಿಕಾಯಿ ಮಾಡಿದ್ದಾಯಿತು. ನಮ್ಮನೆಯವರು ಸಿಲಿಂಡ್ರು ಮತ್ತು ಸ್ಟವ್ನೆಲ್ಲ ನಡ್ಮನೆಗೆ ಎಲ್ಲ ಶಿಫ್ಟ್ ಮಾಡಿ ಫಿಟ್ ಮಾಡಿಕೊಟ್ರು. ನಾನು ಅಮ್ಮ ಇಬ್ಬರು ಸೇರಿಕೊಂಡು ಕರ್ಜಿಕಾಯಿ ಮಾಡಿದ್ವಿ. ಕರ್ಜಿಕಾಯಿ ಮಾಡೋದಕ್ಕೆ ಜನ ಬೇಕು, ಆದರೆ ನಾವಿಬ್ಬರೇ ಇರೋದ್ರಿಂದ ಎರಡು ದಿವಸ ಮಾಡ್ಕೊಂಡಿದ್ದಾಯಿತು. ನಮ್ಮ ಮನೆಯಲ್ಲಿ ಎಷ್ಟೇ ಕರ್ಜಿಕಾಯಿ ಚಕ್ಲಿ ಮಾಡಿದ್ರೂ ನಾವು ಮಾತ್ರ ಅದನ್ನ ಸರಿಯಾಗಿ ತಿನ್ನೋದೇ ಇಲ್ಲ. ಬರೀ ಆ ಮಗಳ ಮನೆಗೆ ಈ ಮಗಳ ಮನೆಗೆ ಅಂತ ಎಲ್ಲ ಖಾಲಿಯಾಗೇ ಹೋಗತ್ತೆ. ಆದ್ರೂ ಈ ಚಕ್ಲಿ ಕರ್ಜಿಕಾಯಿ ಮಾಡೋದ್ರಲ್ಲಿರೋ ಖುಷಿ ನಮ್ಮ ಹೆಣ್ಮಕ್ಳಿಗೆ ಬೇರೆ ಯಾವುದ್ರಲ್ಲೂ ಸಿಗೋಲ್ಲ. ಹಂಗಾಗಿ ನಮ್ಮ ಮನೆಗೂ ಸಹ ಈ ಥರ ಚಕ್ಲಿ ಕರ್ಜಿಕಾಯಿ ಮಾಡಿದ್ದಾಯಿತು. ನಿಮ್ಮ ಮನೆಗಳಲ್ಲೂ ಸಹ ಗೌರಿ ಹಬ್ಬಕ್ಕೆ ಯಾವ್ಯಾವ ಥರ ಸಿಹಿ ತಿಂಡಿಗಳನ್ನ ಮಾಡಿದ್ದೀರಾ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಮ್ಮನೇಲಂತೂ ಅಪ್ಪಾಜಿ ಮತ್ತು ನಮ್ಮನೆಯವರು ಇಬ್ಬರೂ ಸಹ ಕಾಯ್ಕೊಂಡು ಕೂತಿದ್ದಾರೆ, ಎಷ್ಟೊತ್ತಿಗೆ ಈ ಕರ್ಜಿಕಾಯಿ ಚಕ್ಲಿ ಎಲ್ಲ ಮಾಡ್ತಾರೋ, ಬೇಗ ಬೇಗ ಎಣ್ಣೆ ಕರಿತಾರೋ, ತಿನ್ನೋಣ ಅಂತ ಟೇಸ್ಟ್ ನೋಡೋಣ ಅಂತ ಕಾಯ್ಕೊಂಡು ಕೂತಿದ್ರು. ನಾವು ಸಹ ಬೇಗ ಬೇಗನೆ ಅಮ್ಮ ನಾನು ಸೇರಿಕೊಂಡು ಮಾಡಿದ್ವಿ. ಆದರೆ ಫಸ್ಟ್ನೇ ದಿವಸ ರಾತ್ರಿ ಹನ್ನೊಂದು ಗಂಟೆ ತನಕ ಕರ್ಜಿಕಾಯಿ ಮಾಡಿದ್ದಾಯಿತು. ಮಾರನೇ ದಿವಸ ಸ್ವಲ್ಪ ಬೇಗನೆ ಕೂತಿರೋದ್ರಿಂದ ಒಂಬತ್ತುವರೆಗೆ ಮುಗಿಸಿದ್ವಿ. ಇದು ನಮ್ಮನೆ ಕರ್ಜಿಕಾಯಿ ಚಕ್ಲಿ ಕತೆ. ಇದೇ ಥರ ನಿಮ್ಮ ಮನೆಗಳಲ್ಲೂ ಸಹ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಇನ್ಸ್ಟಾಗ್ರಾಮಲ್ಲಿ ಸಿಂಪಲ್ ಲೈಫ್ ಪೇಜ್ನ ಫಾಲೋ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.